ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವಾಗ ಬೇಸಿಗೆ ಕಾಲ ಶುರುವಾಗಿದೆ. ಅಲ್ಲಲ್ಲಿ ಹಸಿ ಮೇವು ಕಿತ್ಕೊಂಬಂದು ಹಾಕ್ತಾ ಇದ್ದಾರೆ ನೋಡಿ ಟಗರುಗಳಿಗೆ. ಇವರ ಟಗರುಗಳು ಹೇಗಿದಾವೆ ಅಂದರೆ ನೋಡೋಕ್ಕೆ ಮುದ್ದಾಗಿದ್ದಾವೆ, ಚೆಂದಾಗಿದ್ದಾವೆ. ಹೆಂಗಿದಾವೆ ಅಂದರೆ ಟಗರು ಹೊಟ್ಟೆ ತುಂಬ ಆರಾಮಾಗಿ ತಿಂದು ಶೇಂಗದ ಹೊಟ್ಟು ಹಾಕ್ತಾ ಇದ್ದಾರೆ, ಕಡಲೆ ಹೊಟ್ಟು ಹಾಕ್ತಾ ಇದ್ದಾರೆ. ಮತ್ತು ಅದರ ಜೊತೆಗೆ ಹಸಿ ಮೇವು ನೋಡ್ರಿ, ನೀವು ಕಾಣ್ತಾ ಇದ್ದೀರಿ ನೋಡ್ರಿ, ಹಸಿ ಮೇವು ಹೆಂಗೆ ತಿಂತಾ ಇದ್ದಾವೆ ನೋಡ್ರಿ, ಹಚ್ಕೊಂಡು ತಿಂತಾ ಇದ್ದಾವೆ ಸೂಪರಾಗಿ. ಬೆಳಿಗ್ಗೆ ಒಂದು ಟೈಮು ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ. ಬೆಳಗ್ಗೆ ಏಳು ಗಂಟೆಗೆ ಕರ್ಕೊಂಡು ಹೋದರೆ ಮತ್ತೆ ಹತ್ತು ಗಂಟೆಗೆ ಕರ್ಕೊಂಬಂದು ಗಾಣದ ನೀರನ್ನು ಕುಡಿಸ್ತಾರೆ. ಮತ್ತು ಅವು ಟಗರೆಲ್ಲ ರೆಸ್ಟ್ ಮಾಡ್ತವೆ. ಬೆಳಗ್ಗೆ ಹತ್ತು ಗಂಟೆಲಿಂದ ಸಾಯಂಕಾಲ ಮೂರು ಗಂಟೆ ತನಕ ರೆಸ್ಟ್ ಮಾಡ್ತವೆ. ನೀವು ನೋಡ್ತಾ ಇದ್ದೀರಾ ಹೇಗಿದೆ ಅವು ಮರಿಗಳಂತೇಳಿ ನೋಡಿ. ಕೆಂಗುರಿ ಮರಿ ಇದೆ, ನೆಲ್ಲೂರು ಜುಡುಪಿ ಇದೆ, ತುಂಬ ಆ್ಯಕ್ಟಿವ್ ಆಗಿದ್ದಾವೆ ಮರಿಗಳು, ತುಂಬ ತುಂಬ ಚೆನ್ನಾಗಿದ್ದಾವೆ. ಮತ್ತು ಸಾಯಂಕಾಲ ಮೂರು ಗಂಟೆಗೆ ಕರ್ಕೊಂಡು ಹೋಗ್ತಾರೆ. ಮೂರು ಗಂಟೆ ಕರ್ಕೊಂಡೋಗಿ ಮೂರು ಗಂಟೆಲಿಂದ ನಾಲ್ಕು, ಐದು, ಆರು ಗಂಟೆ ತನಕ ಮೇಯಿಸ್ಕೊಂಡು ಮತ್ತೆ ವಾಪಸ್ ಕರ್ಕೊಂಬಂದು ಮತ್ತೆ ಒಂದು ಸತಿ ನೀರು ಕುಡಿಸ್ತಾರೆ. ನೀರು ಕುಡಿಸಿದ ಮೇಲೆ ಮತ್ತೆ ಶೇಂಗದ ಹೊಟ್ಟು ಅಥವಾ ತೊಗರಿ ಹೊಟ್ಟನ್ನು ಹಾಕ್ತಾರೆ. ಅದರಾದಮೇಲೆ ಮತ್ತೆ ಅದಕ್ಕೇನು ಕೊಡ್ತಾರೆ ಅಂದರೆ ಮೆಕ್ಕೆಜೋಳ, ಸಜ್ಜೆ, ಅಕ್ಕಿ ನುಚ್ಚು, ಅದ್ರ ಜೊತೆಗೆ ಗೋಧಿ ಎಲ್ಲವನ್ನು ನೆನೆಸಿ ಇಟ್ಟು ಒಂದು ದಿವಸ ಎಲ್ಲ ನೆನೆಸಿಟ್ಟು ಅದನ್ನು ಮತ್ತೆ ಮರುದಿವಸ ಏನಿರೋದು ನಿನ್ನೆ ನೆನೆಸಿದ್ದನ್ನು ಇವತ್ತು ಕೊಡ್ತಾರೆ. ಮತ್ತು ಒಂದು ದಿವಸ ಆದಮೇಲೆ ಕೊಡ್ತಾರೆ. ಅವೆಲ್ಲ ತುಂಬ ಚೆನ್ನಾಗಿ ತಿಂತವೆ. ಅದನ್ನು ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.